ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my YouTube channel. ನಾನು Sujatha vlog start ಮಾಡಿದ್ದೀನಿ. ಏನು ಗೊತ್ತಾ ವಿಶೇಷ ಅಂದರೆ, ನಮ್ಮ ಮನೆಯವ್ರ ಬರ್ತಡೇ ಐತೆ. ಅವರಿಗೆ ಕೇಸರಿ ಬಾತ್ ಅಂದರೆ ಇಷ್ಟ, ಅದಕ್ಕೆ ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟಿಗೆ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ತುಪ್ಪಕ್ಕೆ ಗೋಡಂಬಿ, ದ್ರಾಕ್ಷಿ ಲೈಟಾಗಿ ಹುರ್ಕೊಳ್ರಿ ಸ್ವಲ್ಪ. ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು ಇದ್ರದ್ದು. ನೋಡಿ, ಇವಾಗ ತೆಗಿತಾ ಇದ್ದೀನಿ, ಹಿಂಗೆ ಹುರ್ಕೊಂಡಿದ್ದೀನಿ. ನಾನಿಲ್ಲಿ ಚಿರೋಟಿ ರವೆ 1 ಕಪ್ ತೊಗೊಂಡಿದ್ದೀನಿ. ಅದು ಇವಾಗ ಹುರ್ಕೋತೀನಿ ತುಪ್ಪದ್ರಲ್ಲೇ. ಇವಾಗ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ದೀವಲ್ಲ, ಅದೇ ಬಾಣಲೆಯಲ್ಲೇ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೋಡಿ, ಇವಾಗ ಹಸಿ ವಾಸನೆ ಹೋಗುತ್ತೆ. ಒಂದು ಬಟ್ಲಿಗೆ ಸೈಡಿಗೆ ತೆಕ್ಕೋತೀನಿ ಇದು. ಫ್ರೆಂಡ್, ಇವಾಗ ರವೆ ತೆಕ್ಕೊಂಡಿದ್ದೀನಿ. ಇದಕ್ಕೆ 2 ಕಪ್ ನೀರು ಹಾಕೋಣ. 1 ಕಪ್ ನೀರು ರವೆ ಐತಲ್ಲ, 2 ಕಪ್ ನೀರು ಹಾಕೋತೀನಿ.
ಸದಾ ಮೆಣಸಿನ್ಕಾಯಿ ತೊಳ್ಕೊಡು ಪಪ್ಪಗೆ.
ಇವು ಚೆನ್ನಾಗಿ ನೀರು ಕುದಿಬೇಕು. ಇವಾಗ ನೀರು ಚೆನ್ನಾಗಿ ಕುದೀತೈತೆ. ಅದಕ್ಕೆ ಇವಾಗ ನಾವು ಹುರ್ಕೊಂಡಿದ್ದು ರವೆ ಐತಲ್ಲ ನೋಡಿ, ಇವಾಗ ಚೆನ್ನಾಗಿ ನೀರು ಕುದಿಯೋದ್ರಲ್ಲಿ ನೀರು ರವೆ ಹುರ್ಕೊಂಡಿದ್ದು ಇದಕ್ಕೆ ಬೆರೆಸ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಹುಷಾರು, ಇದು ರವೆ ಕೈಲೇ ಸುಡುತ್ತೆ, ಗಂಟಾಗಲ್ಲ ತಕ್ಕೋರಿ. ಮತ್ತು ಇರು ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗಂಟಿಲ್ದಂಗೆ ತಿರ್ಸ್ಕೊಳ್ರಿ. ಇರು, ಇದು ಇದಕ್ಕೆ ಹಾಕು. ನೋಡಿ, ಇವಾಗ ಚೆನ್ನಾಗಿ ಸ್ವಲ್ಪ ಆಫ್.
ಸ್ವಲ್ಪ ನಾನು ಆರೆಂಜು ರಸ ತೆಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೇಸರಿ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ಕೋತಾ ಇದ್ದೀನಿ. ಮತ್ತು ಹುರ್ಕೊಂಡಿದ್ದು ದ್ರಾಕ್ಷಿ, ಗೋಡಂಬಿ, ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕೋಣ. ಸ್ವಲ್ಪ ಸ್ವಲ್ಪ ಏಲಕ್ಕಿ ಕುಟ್ಟಿಕೊಂಡಿದ್ದೀನಿ, ಅದೇ ಇವಾಗ ಮೇಲೆ ಉದುರಿಸ್ತಾ ಇದ್ದೀನಿ. ನೋಡಿ, ತಳಗೆಲ್ಲ ಬಿಟ್ಕೊತಾ ಐತೆ. ನೋಡಿ, ಕೇಸರಿ ಬಾತ್ ರೆಡಿ. ಇವಾಗ ಉಪ್ಪಿಟ್ಟು ಕಾಂಬಿನೇಷನ್ ಇರುತ್ತೆ, ಆದರೆ ನಮ್ಮಲ್ಲಿ ಉಪ್ಪಿಟ್ಟು ತಿನ್ನಲ್ಲಂತೆ. ಮಂಡಕ್ಕಿ ಒಗ್ಗರಣೆ ತೋರಿಸ್ತೀನಿ ಇದೆ. ಸರಿ, ಇದು ಆಗಿತ್ತೆ, ಸ್ವಲ್ಪ ಸೈಡಿಗೆ ಎತ್ತಿ ಇಟ್ಕೊಂಡು ನೋಡ್ರಿ. ಇಲ್ಲಿ ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಮಂಡಕ್ಕಿ ಒಗ್ಗರಣೆ ಸುಸ್ಲಾ ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಶೇಂಗಾ ಹಾಕೋಣ. ಇಲ್ಲಿ ನಾನು ಇವಾಗ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದು ಸ್ವಲ್ಪ ಫ್ರೈ ಆದಮೇಲೆ ಹಾಕೋಣ. ನಾನು ಸ್ವಲ್ಪ ಇಲ್ಲಿ ಜೀರಿಗೆ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬೇಕಿತ್ತು, ಜೀರಿಗೆ ಖಾಲಿ ಆಗಿತ್ತು. ನೋಡ್ರಿ, ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಸಿ ಹಸಿನ ಹೋಗೋವರೆಗೂ ಹುರ್ಕೊಂಡು ಇವಾಗ ನಾನು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಂಗೆ ಹಾಕ್ಕೊಡ್ರಿ. ನಾನು ಇಲ್ಲಿ ಪುಟಾಣಿ ಹಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಹುರ್ಗಡ್ಲೆ ಇರುತ್ತಲ್ಲ, ಅದ್ರ ಪುಡಿ ಇದು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಅರಿಶಿನ ಹಾಕಬೇಕು.
ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ, ಕರಿಬೇವು ಕರಿಪಾಕ್.
ಅದಕ್ಕೆ.
ನೋಡ್ರಿ, ಇಲ್ಲಿ ಅಳ್ಳು ತೋಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಮಂಡಕ್ಕಿ ಚುರುಮುರಿ ಅಂತಾರೆ, ನಮ್ಮ ಕಡೆ ಅಳ್ಳು. ನೀರು ಹಾಕಿ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಹಾಕೋಣ. ಇವಾಗ ಇದಕ್ಕೆ ಬೆರ್ಸೋಣ, ಮಿಕ್ಸ್ ಮಾಡ್ಕೋಬೇಕು ಹಾಕಿ. ಮತ್ತು ಇದಕ್ಕೆ ಸ್ವಲ್ಪ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ನೀವು ಅಡ್ಜಸ್ಟ್ ಮಾಡ್ಕೊಳ್ರಿ. ನಮ್ಮಲ್ಲಿ ಇದ್ದರೆ ಹಾಕ್ತೀನಿ, ಇರಲಿಲ್ಲ ಅಂದರೆ ಹಾಕಲ್ಲ. ಕರಿಬೇವಿನ ಸೊಪ್ಪಿತ್ತು, ಹಾಕಿದ್ದೀನಿ. ಇದಕ್ಕೆ ನಾವು ಪುಡಿ ಮಾಡ್ಕೊಂಡಿದ್ದು ಹುರ್ಗಡ್ಲೆ ಪುಡಿ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಇದು ಸೇರಿಸಿದ್ರೆ ಟೇಸ್ಟು. ನೋಡ್ರಿ, ಮಂಡಕ್ಕಿ ಒಗ್ಗರಣೆ ರೆಡಿ. ಇವಾಗ ಮಿಕ್ಸ್ ಮಾಡ್ಕೊಂಡು ಜರ ಚೆನ್ನಾಗಿ ಬಿಸಿ ಬಂತು, ಚೆನ್ನಾಗಿ ಮಿಕ್ಸ್ ಆಯ್ತಂದ್ರೆ ಒಗ್ಗರಣೆ ರೆಡಿ. ಇದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಇದ್ದರೂ ಇನ್ನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಇವಾಗ ನಾವು ಮಾಡೋಕ್ಕಾಗಿಲ್ಲ, ಇನ್ನೊಂದು ರೆಸಿಪಿಯಲ್ಲಿ ತೋರಿಸ್ತೀನಿ. ಇವಾಗ ಒಂದು ಕಡೆ ಇವಾಗ ನಮ್ಮ ಮನೆಗೆ ಮೊಟ್ಟೆ ಆಮ್ಲೆಟ್ ಬೇಕಂತ ಅದು ತೋರಿಸ್ತೀನಿ. ನೋಡ್ರಿ, ನಾನು ತವ ಇಟ್ಕೊಂಡಿದ್ದೀನಿ, ದೋಸೆ ತವ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದಕ್ಕೆ ಸ್ವಲ್ಪ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಈರುಳ್ಳಿ ಹಾಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡ್ರಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಈಗ ಮೊಟ್ಟೆ ಹೊಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಡಿಪ್ ಮಾಡ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಒಂದು 8 ವರ್ಷ, ಒಂದು 7 ವರ್ಷ ಹಿಂದಿಂದ ಒಂದು ಸ್ಮಾರ್ಟ್ ಟಿವಿ ಏನೋ ಕೇಬಲ್ ಬರ್ತಂತಲ್ಲ ಹಾಕೊಳಕ. ಹಾಂ.
ಈಗ ಇದಕ್ಕೆ ನಾನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಇದಕ್ಕೆ ಬೆರೆಸ್ಕೊಂಡು ಆಮ್ಲೆಟ್ ಹಾಕೋತಾ ಇದ್ದೀನಿ.
ಇದು ಗೂಗಲ್ ವೈಫೈ ಕನೆಕ್ಷನ್ ಮಾಡ್ಕೋಬೋದಲ್ಲ.
ಇವಾಗ ಇದಕ್ಕೆ ಹಾಕಿದ್ರೆ ಮಿಕ್ಸ್ ಆಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಇವಾಗ ತವದ್ರಲ್ಲಿ ಹಾಕಿದ್ರೆ ಅದೇ ಒತ್ತೋದಂಗೆ ಸೀದೋದಂಗೆ ವಾಸನೆ ಬರುತ್ತೆ. ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಆಮ್ಲೆಟ್ ಹಾಕೋತಾ ಇದ್ದೀನಿ.
ಹಾಂ, ವೈಫೈ ಕನೆಕ್ಷನ್ ಎಷ್ಟು ಬರ್ತದೆ? ಬರೋಣ. ಹಾಂ.
ನೋಡಿ, ಚೆನ್ನಾಗಿ ಬಂದಿತ್ತೆ. ನೋಡಿ, ಇವಾಗ ರಿಟರ್ನು ಉಲ್ಟಾ ಹಾಕೋಣ. ಅವಾಗಾದ್ರೆ ಎಲ್ಲ ಸೀದೋದಂಗೆ ಈರುಳ್ಳಿ ಎಲ್ಲ ಕೆಳಗಡೆ ಅಂಟ್ಕೊಂಡಿರ್ತಿತ್ತು. ಇವಾಗ ಹಿಂಗೆ ಬಂದಿತ್ತು ನೋಡ್ರಿ. ಮೊಟ್ಟೆ ಆಮ್ಲೆಟ್ ರೆಡಿ. ಇವಾಗ ತೆಗಿಯೋಣ, ಆಫ್ ಮಾಡೋಣ ಸ್ಟವ್. ನೋಡ್ರಿ, ನಮ್ಮ ಮನೆ ಬರ್ತಡೇ ಸ್ಪೆಷಲ್ ಇದು, ಇವತ್ತು ಸಂಡೇ ಸ್ಪೆಷಲ್ ಇದು. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈಗ ಗೊತ್ತಾ ನಿಮ್ಮದು ಬರ್ತಡೇ ಸ್ಪೆಷಲ್ಗೆ ಕೇಸರಿ ಬಾತು. ನೀವು ಅಂದ್ಕೊಂಡಿದ್ದು ಸುಸ್ಲ ಇಷ್ಟ ಅಲ್ಲ ನಮಗೆ, ಮಂಡಕ್ಕಿ ಒಗ್ಗರಣೆ, ಅದು ಆಮ್ಲೆಟ್. ಟಿಫಿನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೈಟ್ ಸಂಡೇ ಮೊಟ್ಟೆ ಸಾರು ಮಾಡಿದ್ದು, ಮಟನ್ ಚಿಕನ್ ಏನು ಮಾಡೋಕ್ಕಾಗಿಲ್ಲ, ಅದಕ್ಕೆ ಗೊತ್ತಾ ಮೊಟ್ಟೆ ಸಾರು, ರೊಟ್ಟಿ, ಇಲ್ಲಿ ಅನ್ನ, ಅಲ್ಲಿ ಮೊಟ್ಟೆ ಸಾರು. ಅವಳು ಹೋಮ್ವರ್ಕ್ ಮಾಡ್ತವಳೆ.
ನೋಡ್ರಿ, ಇಲ್ಲಿ ನಾನು ನಮ್ಮ ಮನೆಯವ್ರಿಗೆ Surprise ಮಾಡಬೇಕಂತ ಅಂದ್ಕೊಂಡಿದ್ದೆ.
ಈಗ ಬಿಡ್ರಿ, ಆಮೇಲೆ ಮಾಡಿ.
ಅದು ಏನಾಯಿತು ಅಂದರೆ ಅವರಿಗೆ ಗೊತ್ತಾಗೋಯ್ತು. ಅಂದರೆ ಬರ್ತಡೇ ಐತೆ, ಯಾರೂ ವಿಶ್ ಮಾಡ್ತಾಯಿಲ್ಲ ಅಂತ ಕೇಳಿದ್ರು ಮಕ್ಕಳಿಗೆ, ನಮಗೆ ಎಲ್ಲ. ಮಕ್ಕಳು ಹೇಳಿದ್ರು, ನಾವೆಲ್ಲ ನಿನ್ನೆನೇ
Happy birthday.
ಇನ್ನೊಂದು ಟೈಮ್ ಹಾಕೋಣ.
ಅಂದ್ಕೊಂಡಿದ್ವಿ ನಿಮಗೆ Surprise ಕೊಡೋಕ್ಕೆ, ಅವಾಗೇ ಅಂದ್ಕೊಂಡಿದ್ವಿ, ಆ ನೈಟ್ ಆಗಲಿಲ್ಲ, ಬೆಳಗ್ಗೆ ಕೊಡೋಣ ಅಂತ ಹಿಂಗೆ ಅಂದ್ಕೊಂಡಿದ್ವಿ. ಬೆಳಗ್ಗೆ ಟಿಫಿನ್ಗೆ ಕೇಸರಿ ಬಾತು ಉಪ್ಪಿಟ್ಟು ಮಾಡ್ಕೋಬೇಕಂತ ನಾನು ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ.
ಬಾರ ಇಲ್ಲ, ಕಟ್ ಮಾಡೋ ಕಟ್.
ನಮ್ಮ ಮನೆಯವರು ಮಂಡಕ್ಕಿ ಸುಸ್ಲಾ ಮಾಡು, ಕೇಸರಿ ಬಾತ್ ಮಾಡು ಅಂತ ಹಿಂಗಂದ್ರು. ಸರಿ ಆಯ್ತು ಅಂತ ಅದೇ ಮಾಡಿಕೊಟ್ಟೆ.
ಈಗ ನೋಡ್ರಿ ಮಾಮಿ ಅಂತ.
ನಾನು ಅವ್ರಿಗೆ ಹೇಳಲ್ಲಂಗೆ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೆ. ಅವ್ರಿಗೆ ಅಷ್ಟರಲ್ಲಿ ಬರ್ತಡೇ ಐತೆ, ಯಾರೂ ವಿಶ್ ಮಾಡ್ತಾಯಿಲ್ಲ ಅಂತ ಹಿಂಗೆ ಅಂದ್ಕೊಂಡು ಇದರಲ್ಲಿದ್ದರು.
ಹಂಗೆ ನೋಡ, ನಿಂದ್ರ ನಿಂದ್ರ.
ಅಷ್ಟರಲ್ಲಿ ಆಯ್ತಲ್ಲ ಅಂತಂದು ಮತ್ತು ಕೇಕ್ ತರೋದು ಹೇಳಿಲ್ಲಲ್ಲ ನಾವು, ಅದಕ್ಕೆ ಆಮೇಲೆ ಇವರು ಕೇಕ್ ತಿನ್ನಿಸ್ತಾ ಇದ್ದಾರಲ್ಲ ಅವರಿಗೆ ಹೇಳಿದ್ದೆ ನಾನು, ಕೇಕ್ ತೊಗೊಂಡು ಬರ್ರಿ ಅಂತ. ಅವ್ರು ತಂದು ಕೊಟ್ಟಿದ್ದು. ಲೇಟ್ ಆಗೋಯಿತು, 9 ಗಂಟೆ ಆಗೇ ಹೋಯಿತು. ಅದರಿಂದ ಲೇಟಾಗಿ ಕೇಕ್ ಕಟ್ ಮಾಡಿದ್ವಿ. ನೋಡಿ, ನನ್ನ ಮಗು ನಮ್ಮ ಮಕ್ಳಿಗೆ ಗಿಫ್ಟ್ ಕೊಡ್ತಾಯಿದ್ದಾರೆ. ಇವತ್ತಿದ್ದು Surprise ಬರ್ತಡೇ ಹೇಗಿತ್ತು? ಓಕೆ ಬಾಯ್. ಹೇಗಿತ್ತಂತ.